ಹ್ಮ್
ಪಕ್ಕದಲ್ಲಿದ್ದಂತಹ ಪತಿಯಲ್ಲಿ ಹೇಳಬೇಕು, ನೀವು ಹೇಳುವ ಮೊದಲು ಸ್ವಲ್ಪ ನನ್ನನ್ನು ಬೇಗ ಎಬ್ಬಿಸಿ ಅಂತ.
ಹ ಹ ಆಯ್ತು.
ಆಯ್ತಾ? ಹಾ, ಹಾಗಾದ್ರೂ ಮಾಡಿ ಪತಿ ಏಳುವ ಮುನ್ನ ಎದ್ದು ಮನೆಯನ್ನ ಗುಡಿಸಿ ಸಾರಿಸಿ ಒರೆಸಿ ರಂಗೋಲಿಯನ್ನ ಬಿಡಬೇಕು.
ಹ್ಮ್ ಹ ಹ್ಮ್ ಹ್ಮ್
ಆಮೇಲೆ ಬೆಳಗ್ಗೆ ಎದ್ದವಳೆ ಪತಿ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಬೇಕು.
ಹ್ಮ್ ಹ ಹ್ಮ್
ಆಯ್ತಾ? ಇದು ಬೆಳಗ್ಗಿನ ಕಾರ್ಯಕ್ರಮ.
ಆಯ್ತಮ್ಮ.
ಆಮೇಲೆ ಅಡುಗೆಲ್ಲ ಮಾಡಿ ಗಂಡನಿಗೆ ಊಟವನ್ನು ಬಡಿಸಿ ಗಂಡ ಮರಳಿ ಬಂದಾಗ ಅವನ ಕಾಲನ್ನು ತೊಳೆದು ಅದನ್ನ ತೀರ್ಥ ಎನ್ನುವುದಾಗಿ ಸೇವನೆ ಮಾಡಬೇಕು.
ಹ ಹ್ಮ್ ಹ್ಮ್ ಅಮ್ಮ, ಎಲ್ಲಿಯಾದ್ರೂ ಹಸು ಆದ್ರೆ?
ಓ, ಆ ನೋಡು, ಒಳ್ಳೆ ಪ್ರಶ್ನೆ.
ಹ್ಮ್
ಊಟ ಮಾಡಬಾರ್ದು, ಊಟವೇ ಮಾಡಬಾರ್ದು.
ಹ ಹ್ಮ್
ಊಟ ಮಾಡಬಾರ್ದು ಅಂತ ಅದರ ಅರ್ಥ ಸ್ವಲ್ಪ ಲಘು ಫಲಹಾರ ಮಾಡಬಹುದು, ಓ
ಹ ಅಮ್ಮ, ಜೋರ್ ಹಸಿವೆ ಆದ್ರೆ
ಬಿಗು ಮಾಡಬಹುದು.
ಹಾ ಆಯ್ತಮ್ಮ.
ಹಾಗಾದ್ರೆ ಊಟ ಮಾಡಬಾರ್ದು. ಗಂಡ ಊಟ ಮಾಡಿ ಮಾಡಿ ಆದ್ಮೇಲೆ ಊಟ ಮಾಡಬೇಕು.
ಹ್ಮ್ ಹ ಯಾ
ಆಮೇಲೆ ನೋಡು, ಅಲ್ಲೇನು ಕೇಳ್ತಾ ಇದ್ದಾರೆ, ಈ ಗಂಡನ ಕಾಲು ತೊಳೆದು ನೀರು ಕುಡಿದ್ರೆ ಅದರಲ್ಲಿ ಹಾ ಹಾ ಅಲ್ವಾ ಮಣ್ಣೆಲ್ಲ ಇರ್ತದೆ, ಅದೆಲ್ಲ ಇದ್ರೆ ಅದು ತೀರ್ಥ ಅಂತ ಆಗುದು, ಇಲ್ಲದೆ ಇದ್ರೆ ಅದು ತೀರ್ಥ ಅಂತ ಆಗ್ತದ.
ಏನಮ್ಮ? ಹ ಹ್ಮ್ ಹೌದಾ? ಹ್ಮ್
ಅದನ್ನೇ ತೀರ್ಥ ಎನ್ನುವುದಾಗಿ ನಾವು ಸೇವನೆ ಮಾಡಬೇಕು. ಆಮೇಲೆ ಗಂಡ ಮಲಗಿದ ಮೇಲೆ ಮಲಗಬೇಕು.
ಹ್ಮ್
ಹಾ ಹಾ
ಅಮ್ಮ, ನಿದ್ರೆ ಬಂದ್ರೆ
ನಿದ್ರೆ ಬಂದ್ರೆ ಮಲಗಬಾರ್ದು ಅಲ್ಲ, ಮಲಗಲೇಬಾರ್ದು.
ಮಲಗಬಾರ್ದು. ಹ್ಮ್
ಅಲ್ಲೇ ಕೂತಲ್ಲೇ ತೂಕಡಿಸಬಹುದು.
ಹೌದಮ್ಮ, ಮಲಗು.
ಹಾ, ಮಲಗಬಾರ್ದು. ಹಾ, ನಿದ್ರೆ ಗಂಡ ಮಲಗಿದ ಮೇಲೆ ಮಲಗಬೇಕು.
ಮಲಗಿದ ಮೇಲೆ ಮಲಗು.
ಹಾ ನೋಡೆ, ಈ ರೀತಿಯಾದಂತಹ ಸತಿಧರ್ಮವನ್ನು ನಾವು ಅನುಸರಿಸಿದೆವು ಅಂತಾದ್ರೆ ಇದರಿಂದ ಆಗುವಂತಹ ಪ್ರಯೋಜನಗಳಾದ್ರೆ ಯಾವುದು?
ಹ್ಮ್ ಹ ಹ್ಮ್ ಯಾವ್ದಮ್ಮ?
ಮೇಲ್ ನೋಡು, ಏನ್ ಕಾಣಿಸ್ತಾ ಉಂಟು?
ಆಕಾಶ. ಆಕಾಶ.
ಆಕಾಶ.
ಹ್ಮ್
ಆಕಾಶಕ್ಕೆ ಯಾರಾದ್ರೂ ಕಂಬ ಕೊಟ್ಟಿದ್ದಾರಾ?
ಇಲ್ಲಮ್ಮ.
ಹಾ, ಅದು ನಿಂತಿದೆ ಯಾಕೆ?
ಯಾಕಮ್ಮ?
ನಾನು ನನ್ನ ಪತಿವ್ರತ ಥರದಿಂದ ಆಕಾಶವನ್ನಲ್ಲಿ ಮೇಲೆ ನಿಲ್ಲಿಸಿದ್ದೇನೆ.
ಹ ಹ್ಮ್ ಹಾ ಹಾ ಹ್ಮ್ ಹ
ಹೌದೇ? ನೋಡು, ಸಮುದ್ರ, ಭೂಮಿಗಿಂತ ಸಮುದ್ರ ಎತ್ತರವಾಗಿ ಉಂಟು ಎನ್ನುವುದಾಗಿ ಎಲ್ಲವರು ಹೇಳ್ತಾರಲ್ವಾ?
ಹೌದು.
ಆದ್ರೂ ಅದು ಮೇರೆ ಮೀರಿ ಬರುವುದಿಲ್ಲ. ಯಾಕೆ?
ಯಾಕಮ್ಮ?
ಆ ಯಾಕೆ ಅಂತ ಹೇಳಿದ್ರೆ, ನಾನು ನನ್ನ ಪತಿವ್ರತ ತನದ ಧರ್ಮದಿಂದಾಗಿ ಸಮುದ್ರವನ್ನಲ್ಲೇ ನಿಲ್ಲಿಸಿದ್ದೇನೆ, ಅದು ಮುಂದೆ ಬರುವುದಿಲ್ಲ.
ಹ್ಮ್ ಹ್ಮ್ ಹೌದಮ್ಮ.
ಹೌದೇ?
ಸರಿ.
ಹಾಗಂತ ಎಲ್ಲಿಯಾದ್ರೂ ನನ್ನ ಕಾಲದ ನಂತರ ಯಾರು ಎನ್ನುವುದಾಗಿ ನಾನು ಯೋಚನೆ ಮಾಡಿದ್ರೆ ನನ್ಗೆ ಅದೇ ಒಂದು ರೀತಿಯಾಗಿ ಚಿಂತೆ.
ಹ್ಮ್ ಹ
ನಮ್ಮವರು ಹೇಳುವುದು, ಜಗತ್ತನ್ನ ಕಾಪಾಡುವಂತಹ ಆದಿಮಾಯೇ ಒಂದೆರಡು ದಿವಸ ನಿದ್ರೆ ಮಾಡಿದ್ರು ತೊಂದರೆ ಇಲ್ಲ, ಕುಮುದಾದೇವಿಯವರೇ ನೀವೊಂದು ನಿದ್ರೆ ಮಾಡಬೇಡಿ, ಪ್ರಪಂಚವೇ ಅಲ್ಲೋಲ ಕಲ್ಲೋಲ ಆಗಿ ಹೋಗ್ತದೆ ಅಂತ ನಮ್ಮವರು ಹೇಳುವುದು.
ಹ್ಮ್ ಹ್ಮ್ ಹ ಸರಿ ಅಮ್ಮ.
ಹಾಗಂತ ನನಗೆ ಒಂದು ವಿಶ್ವಾಸ ಇರುವುದು ನಿನ್ನ ಮೇಲೆ.
ಹ್ಮ್
ಯಾಕೆ?
ಯಾಕೆ?
ನನ್ನ ನಂತರ ಈ ಪ್ರಪಂಚವನ್ನು ಏನಾದ್ರೂ ಉಳಿಸುವುದಿದ್ರೆ ಅದು ನೀನು.
ನಿಮ್ಮ ಆಶೀರ್ವಾದ.
ಆ ಸತ್ಯಧರ್ಮದ ಎಲ್ಲ ಲಕ್ಷಣಗಳು ನಿನ್ನಲ್ಲಿ ಎದ್ದು ತೋರ್ತಾ ಉಂಟು.
ಹ್ಮ್
ಇವತ್ತಿನ ಪಾಠ ಇಲ್ಲಿಗೆ ಸಾಕು.
ಹ
ನಾನೊಂದು ಸ್ವಲ್ಪ ಹೊತ್ತು ಧ್ಯಾನಾಸಕ್ತಳಾಗಿರ್ತೇನೆ.
ಹ್ಮ್ ಆಯ್ತಮ್ಮ.
ಯಾರಾದ್ರೂ ಬಂದ್ರು ಅಂತಾದ್ರೆ ಅವರ ನೀನೇ ಸುಧಾರಿಸಿ ಕಳಿಸ್ಬೇಕು.
ಹ್ಮ್ ಆಯ್ತಮ್ಮ.
ಮತ್ತೆ ಮಧ್ಯೆ ಮಧ್ಯೆ ನನ್ನನ್ನು ಕರಿಬಾರ್ದು, ಆಯ್ತಾ?
ಹ್ಮ್ ಹ.
ಶಿವನೋ ಭಿಕ್ಷೆಗೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡುಬಾರೆ.
ಶಿವನೋ ಭಿಕ್ಷೆಗೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡುಬಾರೆ. ನೋಡು ನೋಡಕ್ಕವ್ವ, ನೋಡು ನೋಡಕ್ಕವ್ವ, ನಲಿದಾಡುತ್ತ ಐತಗನೋರ್ವ,
ಅಮ್ಮ
ಜೋಡು ಕರಂಗಳ ನೀಡುತ್ತ ಭಿಕ್ಷೆಯ ಬೇಡುತ್ತ ನಲಿದು ನಗಾಡುತ್ತ ಬರುವನು.
ಅಮ್ಮ
ಏನೇ ನಿನ್ನದು ರಗಳೆ?
ಅಮ್ಮ, ಯಾರು ಮಾತಾಡ್ತಾ ಇದ್ದಾರೆ?
ಆ
ಭವತಿ ಭಿಕ್ಷಾಂದೇ ಅಂತ ಕೇಳ್ತಾ ಇದ್ದಾರಮ್ಮ.
ಈ ಭಿಕ್ಷುಕರಿಗೆ ಸೋಮವಾರ ಅಂತೇಳಿ ಇಲ್ಲ, ಶನಿವಾರ ಅಂತೇಳಿ ಇಲ್ಲ, ಯಾವಾಗ ಬೇಕಾದ್ರೂ ಬರ್ತಾರೆ, ಏನಾದ್ರೂ ಕೊಡಿ ಅಂತ ಕೇಳ್ತಾರೆ.
ಹ್ಮ್ ಹಾ ಹ್ಮ್
ನೀನು ಕೊಟ್ಟು ಕಳಿಸಿ, ಹೋಗು ಹೋಗು.
ಅಮ್ಮ, ಭಿಕ್ಷುಕರ ಹಾಗೆ ಕಾಣ್ತಾ ಇಲ್ಲ ಅಮ್ಮ, ಚಂದ ಇದ್ದಾರೆ.
ಓ ಮತ್ತೆ ಇಲ್ಲಿಯವರೆಗೆ ನಾನು ನಿನಗೆ ಮಾಡಿದಂತಹ ಪಾಠವೆಲ್ಲ ವ್ಯರ್ಥವಾಗಿ ಹೋಯ್ತಲ್ಲೇ.
ಯಾಕಮ್ಮ?
ಚಂದ ಇದ್ರೆ ಏನಾಯ್ತು? ಭಿಕ್ಷೆ ಕೊಟ್ಟು ಮುಂದೆ ಕಳಿಸು.
ಅಲ್ಲಮ್ಮ, ನಾನ್ ನೋಡುವುದಲ್ಲ, ನೀವೊಮ್ಮೆ ನೋಡಿ ಅಮ್ಮ.
ಆ ಮತ್ತೆ
ಭವತಿ ಭಿಕ್ಷಾಂದೇಹಿ,
ನಾನ್ ನೋಡುವುದು ಪತಿವ್ರತ ಶಿರೋಮಣಿಯಾದಂತಹ ನಾನು ಪರಪುರುಷರನ್ನ ಎಲ್ಲಿಯಾದ್ರೂ ಕಣ್ಣು ಬಿಟ್ಟು ನೋಡಿದೆ ಅಂತಾದ್ರೆ ಏನಾಗ್ತದೆ ನಿನಗೆ ಗೊತ್ತಿಲ್ವೇ?
ಹ್ಮ್ ಹ್ಮ್ ಏನಾಗ್ತದೆ?
ಸುಟ್ಟಲ್ಲೇ ಸತ್ತೋಗ್ತಾರೆ, ದಹಿಸಿ ಹೋಗ್ತಾರೆ.
ಹೌದಮ್ಮ. ಹ್ಮ್
ಹಾಗಾಗಿ ನಾನು ನೋಡುವುದಿಲ್ಲ ಪರಪುರುಷರನ್ನ.
ಅಮ್ಮ,
ನೀನೇ ಸುಧಾರಿಸಿ ಕಳಿಸು, ಮುಂದೋಗ್ಲಿಕ್ಕೆ ಕೇಳು.
ಒಮ್ಮೆ ನೋಡಿ ಅಮ್ಮ.
ಒಮ್ಮೆ ನೋಡಿದ್ರು ನೋಡಿದಾಗ ಆಗ್ತದಲ್ಲೇ, ಸತ್ತೋಗ್ತಾನಲ್ಲ ಅವನು.
ನಿಮಗಲ್ದೆ ಹೋದ್ರೆ ನಮಗಾಗಿ ಒಮ್ಮೆ ನೋಡಿ.
ಯಾರಿಗಾಗಿ?
ಭವತಿ ಭಿಕ್ಷಾಂದೇಹಿ.
ನಮಗಾಗಿ.
ಆ ನನಗಾಗಿ ಅಲ್ಲ, ನಿನಗಾಗಿ ಒಂದ್ ಸ್ವಲ್ಪ ನೋಡ್ತೇನೆ.
ಹ್ಮ್ ನೋಡಿ ನೋಡಿ.
ಅಮಮ ಇವನೆಂತ ಮೋಹನಾಂಗನು, ಅಮಮ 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 ಇವನೆಂತ ಮೋಹನಾಂಗನು ಮೋಹನಾಂಗನು.
ಅಮ್ಮಮ್ಮ,
ಅಂತ ಬ್ರಹ್ಮನು ಕಂದರ್ಪನು ಸದ್ಧರ್ಮನು ಬಲು ರಮ್ಯ ಕಾಂಬ.
ಆಹಾ,
ಅಂತ ಬ್ರಹ್ಮನು ಕಂದರ್ಪನು ಸದ್ಧರ್ಮನು ಬಲು ರಮ್ಯ ಕಾಂಬ. ಅಮಮ ಇವನೆಂತ ಮೋಹನಾಂಗ. ಆ ಆ ಸೃಷ್ಟಿಕರ್ತನಾದ ಕಮಲ ಸಂಭವ, ಸೃಷ್ಟಿಕರ್ತನಾದ ಕಮಲ ಸಂಭವ ಗರುಗಟ್ಟಿ ಸಕಲ ಪುರುಷರುಗಳ ಚಂದವ, ಗರುಗಟ್ಟಿ ಸಕಲ ಪುರುಷರುಗಳ ಚಂದವ ತೆಗೆದೊಟ್ಟಿನಲ್ಲಿ ನಿರ್ಮಿಸಿದನು ಎನ್ನುವ, ತೆಗೆದೊಟ್ಟಿನಲ್ಲಿ ನಿರ್ಮಿಸಿದನು ಎನ್ನುವ ಹಾಗೆ ದೃಷ್ಟಿಗೀಗ ಸೊಗಸಿನಿಂದ ಕಾಣುವ, ಹಾಗೆ ದೃಷ್ಟಿಗೀಗ ಸೊಗಸಿನಿಂದ ಕಾಣುವ. ಅಮಮ ಅಮಮ ಅಮಮ. ಸೃಷ್ಟಿಕರ್ತನಾದ ಕಮಲ ಸಂಭವ ಗರುಗಟ್ಟಿ ಸಕಲ ಪುರುಷರುಗಳ ಚಂದವ ತೆಗೆದೊಟ್ಟಿನಲ್ಲಿ ನಿರ್ಮಿಸಿದನು ಎನ್ನುವ ಹಾಗೆ ದೃಷ್ಟಿಗೀಗ ಸೊಗಸಿನಿಂದ ಕಾಣುವ. ಅಮಮ ಇವನೆಂತ ಮೋಗನಾಗ. ಆ ಆ ಆ ಆ ಸೃಷ್ಟಿಕರ್ತನಾದ ಕಮಲ ಸಂಭವ ಗರು ಗಟ್ಟಿ ಸಕಲ ಪುರುಷರುಗಳ ಚಂದವ ತೆಗೆದೊಟ್ಟಿನಲ್ಲಿ ನಿರ್ಮಿಸಿದನು ಎನ್ನುವ ಹಾಗೆ ದೃಷ್ಟಿಗೀಗ ಸೊಗಸಿನಿಂದ ಕಾಣುವ. ಅಮಮ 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 ಇವನೆಂತ ಮೋಹನಾಂಗ ಅಮಮ. ಅಮಮ ಅಮಮ.